ಸಹ ಅಮಾನತುಗೊಳಿಸಲಾಗಿದೆ.
ದಿನಾಂಕ 1ನೇ ತಾರೀಕು ಚಳಕಾಪುರ ದೇವಸ್ಥಾನದಲ್ಲಿ ಅಂಬಾರಿ ಮೆರವಣಿಗೆ ಟೈಮಲ್ಲಿ DJ ಹಚ್ಚಿದ್ರು. ಮೆರವಣಿಗೆ ಟೈಮಲ್ಲಿ DJ ಹಚ್ಚಾಗ ಎಲ್ಲ ಸಮುದಾಯದವರು ಕುಣಿತಾಯಿದ್ರು. ಸೊ ಈಗ ನಮ್ಮ SC area ಬರೋ ಟೈಮಲ್ಲಿ ಏನು ಮಾಡಿದ್ರು, ನಮ್ಮ ಹುಡುಗರು ಕುಣ್ಯಕ್ಕೆ ಹೋದರು. ಕುಣ್ಯಕ್ಕೆ ಹೋದಾಗ ಏಕೆ ಏಕೆ ನಮ್ಮ ಹತ್ರ ಎಲ್ಲ ಎವಿಡೆನ್ಸ್ ಅದ, ವಿಡಿಯೋ ಅದ. ಇವರು ಇನ್ನೂ ಸ್ಟಾರ್ಟೇ ಮಾಡಿದ್ ಹೋದ ತಕ್ಷಣ ಇಲ್ಲಿ ಬರೋದು ನೋಡಿಬಿಟ್ಟು ಎಲ್ಲನೂ ಅವರು ಅಷ್ಟು ಜನ ಸೇರಿ ಆ ಹುಡುಗರ ಮೇಲೆ ಹೊಡೆದ್ರು. ಆ ಹುಡುಗ ಆ ಹೊಡೆಯೋ ಟೈಮಲ್ಲಿ ನಮ್ಮ ಪ್ರದೀಪ್ ಅವರಿದ್ರು, ಸದ್ಯ ಅವ್ರು ಇದ್ರು ಅಂತೇಳಿ ಅವತ್ತು ಆ ಹುಡುಗರಿಗೆ ಬಚಾವಾದ್ರು. ಇಲ್ಲಾಂದ್ರೆ ಅವ್ರು ಇವರು ಇರ್ತಿಲ್ಲ ಅಂದ್ರೆ ಆ ಹುಡುಗರದ್ದು ಏನು ಪರಿಸ್ಥಿತಿ ಇತ್ತು ಗೊತ್ತಿಲ್ಲ. ಸೊ ಆ ಹೊಡೆದಾದ್ಮೇಲೆ ಮತ್ತೆ ಒಂದು ಸ್ವಲ್ಪ ಮೆರವಣಿಗೆ ಮೂವ್ ಆಯ್ತು. ಪೊಲೀಸರು ಮುಂದಕ್ಕೆ ತೊಗೊಂಬಂದ್ರು, PSI ಅಲ್ಲಿದ್ರು, ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. ಅವರು ನೋಡಿ ನೋಡ್ಲಾರ್ದಂಗೆ PSI ಮುಖ ಮಾಡ್ಕೊಂಡು ಮುಂದಕ್ಕೆ ಬಂದರು. CPS ಅವ್ರು ಹಾಗೆ ಮುಂದಕ್ಕೆ ಕರ್ಕೊಂಬಂದರು. ಅಟ್ಲೀಸ್ಟ್ ಅದು ನಮ್ಮ ಏರಿಯಾ ಒಳಗೆ ಬಂತು. ಅದು ಬಂದಾಗ DJ silent ಮಾಡಿದ್ರು. DJ silent ಮಾಡಿದಾಗ ಅವ್ರು ಆ ಹುಡುಗರು ಏನು ಮಾಡಿದ್ರು, ನಮಗೆ ಪ್ರಚೋದನೆ ಮಾಡೋ ಥರ ಏನಾದ್ರು DJದಾಗ ಸಾಂಗ್ ಹಾಕಿದ್ರು. ಹಮ್ ತುಮಾರ್ಕೋ ಅವಕಾಶ ದಿಖಾಯಂಗೆ ಅನ್ನೋ ಸಾಂಗ್ ಹಾಕಿದ್ರು. ಆಮೇಲೆ ಹೂಹಾ ಹೂಹಾ ಅಂತೇಳಿ ಜೈಕರ್ ಹೊಳಿತರು, ಜೈ ಶ್ರೀರಾಮ್ ಅಂತ ಹೊಳಿತರು. ಇಡೀ ಮೆರವಣಿಗೆ ಊರು ತುಂಬ ಬಂದಾಗ ಎಲ್ಲೂ ಜೈಕರ್ ಹೊಡೆದಿಲ್ಲ, ಎಲ್ಲೂ ಹಾಹಾಕಾರ ಮಾಡಿಲ್ಲ. ಅದು ನಮ್ಮ ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಬಂತ ಬರ್ತಿಗೆ ಇವರಿಗೆ ಜೈ ಶ್ರೀರಾಮ್ ಅಂತ ಹೊಡ್ಯಾಕ ಶಕ್ತಿ ಬರ್ತದ, ಆಮೇಲೆ ಇವರಿಗೆ ಹೂಹಾ ಅಲ್ಲಕ್ಕೆ ಬರ್ತದ, ಆಮೇಲೆ ನಮಗೆ ಟಾಂಟ್ ಕೊಡೋ ಅಂಥದ್ದು DJ song ಹಚ್ಚದ ಬರ್ತದ. ಹಂಗಾದ್ರೂ ನಮ್ಮ ಹುಡುಗರು ಯಾರೂ ಅಲ್ಲಿವರೆಗೂ ಹೋಗಲಿಲ್ಲ. ಹಂಗಾಗೂ ಮತ್ತು ಅಂಬೇಡ್ಕರ್ ಸ್ಟ್ಯಾಚು ಅಲ್ಲಿ ಬರೋದಕ್ಕೆ ಜೈ ಶ್ರೀರಾಮ್ ಅಂತ ಕೂಗೋದೇನೋ, ಫ್ಲ್ಯಾಗ್ ಹೊಡೆಯೋದೇನೋ ಇದೆಲ್ಲ ಮಾಡಿದ್ರು. ಅದಾಗ ನಮ್ಮ ಹುಡುಗರು ಏನು ಮಾಡಿದ್ರು, ಇದೆಲ್ಲ ತಪ್ಪದ ಅಂತ ಹೇಳಿ ಏನು ಮಾಡಿದ್ರು, ಜೆಂಡಾ ಏನೋ ಹಾಸ್ಲಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ರು. ಅದು ಆದಾಗ CPS ಅವ್ರು ಅಲ್ಲೇ ಇದ್ರು. ಅಲ್ಲೇ ಇದ್ದಾಗ ಏನು ಮಾಡಿದ್ರು, ಜಾಸ್ತಿ ಏನು CPS ಅವರು ಟೆನ್ಷನ್ ತಗೊಳ್ಳಿಲ್ಲ. ಜಸ್ಟ್ ಫಾರ್ಮಾಲಿಟೀಸ್ಗೋಸ್ಕರ ಅವ್ರು ಏನು ಮಾಡಿದ್ರು, ನಮ್ಮ ಹುಡುಗರಿಗೆ ಹೊಡೆದ್ರು ಹೊರತು ಆ ಹುಡುಗರಿಗೆ ಏನು ಹೊಡ್ಲಿಕ್ಕೆ ಹೋಗ್ಲಿಲ್ಲ. ಅಲ್ಲಿಂದು ಈಗ ಆಮೇಲೆ ಏನು ಮಾಡಿದ್ರು, ನಮ್ಮ ನಾವೇ ಹುಡುಗರು ಸಮಾಧಾನ ಮಾಡ್ಕೊಂಡು ಇದು ಊರದ, ಊರ್ ಮರ್ಯಾದೆ ಹೋಯ್ತದ, ಬ್ಯಾಡ ಇಲ್ಲಿಗೆ ಮುಗ್ಸಾರಿ ಅಂತ ಹೇಳಿ ಏನ್ ಮಾಡಿದ್ರು. ಯಾರೂ ಇದ್ರದ್ದು ಮುಂದೆ ಆಕ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ಇದು ಇಲ್ಲಿಗೆ ಮುಗ್ಸಾರ ಅಂತ ಹೇಳಿ ಮುಗಿಸ್ದೆವು. ಇದು ಮೂರ್ದು ಮಾರನೇ ದಿನ 2ನೇ ತಾರೀಕು ಜೆಂಡಾದ ಫ್ಲಾಗ್ ಹೋಸ್ಟಿಂಗ್ ಆಯ್ತು. ಅದು ಆದಾಗೂ ನಮ್ಮ ಹುಡುಗರು ಯಾರು ಅಲ್ಲಿ ಹೋಗ್ಲಿಲ್ಲ. ಸಾಯಂಕಾಲ ಫ್ಲಾಗ್ ಹೋಸ್ಟಿಂಗ್ ಎಂಟು ಟೈಮಲ್ಲಿ ಹೋದ್ರು, ಅಲ್ಲೂ ಯಾವುದೇ ಘಟನೆ ಆಗ್ಲಿಲ್ಲ, ಅವರು ಏನೂ ಮಾಡಲಿಲ್ಲ. ಬಟ್ 3ನೇ ತಾರೀಕು ರಾತ್ರಿ ಒಂದು 7 ಗಂಟೆ ಸುಮಾರು ನಮ್ಮ ಹುಡುಗರು ಊರ್ ಗಾಡಿಗೆ ಹೋಗುವಾಗ ಏಯ್ ಹಣ್ಣಿಗೆ ಹೋಗೋ ಸೋಳೆ ಮಕ್ಕಳು ಅಂತಾರೆ.